ಹಾಯ್ ಫ್ರೆಂಡ್ಸ್, ನಮಸ್ಕಾರ. Skanda creatorಗೆ ಸ್ವಾಗತ. ಇವತ್ತು ನಾವು 5 ತಲೆಮಾರಿನಿಂದ ಮಾಡ್ಕೊಂಡು ಬಂದಿರುವಂಥ ಚಕ್ಲಿ ರೆಸಿಪಿ ಇದು. ಅಂದರೆ ಅಮ್ಮ, ಅಜ್ಜಿ, ನಮ್ಮ ಮುತ್ತಜ್ಜಿನೂ ಕೂಡ ಇದೇ ರೆಸಿಪಿನ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ನಮಗೆ ಹೇಳ್ಕೊಟ್ಟಿದ್ದಾರೆ. ಇವತ್ತು ಆ ಚಕ್ಲಿನ ಯಾವ ರೀತಿ ಮಾಡೋಣ ಅಂತ ನೋಡೋಣ ಬನ್ನಿ. ಮತ್ತು ತುಂಬ ರುಚಿಯಾಗಿರುತ್ತೆ, ಎಷ್ಟೇ ದಿನ ಇಟ್ಟರೂ ಈ ಚಕ್ಲಿ ಮೆತ್ತಗಾಗಲ್ಲ. ಈ ಚಕ್ಲಿ ಮಾಡಲು ಅಕ್ಕಿ ಹಿಟ್ಟು, ಉದ್ದಿನಕಾಳು, ಕಡಲೆಬೇಳೆ, ಎಳ್ಳು ಮತ್ತು ಕಡಲೆ ಪುಟಾಣಿ ಅಂತೀವಲ್ಲ ಅದು, ಜೀರಿಗೆ, ಉಪ್ಪು, ಎಣ್ಣೆ ಮತ್ತು ಅಕ್ಕಿ ಹಿಟ್ಟು, ಇಷ್ಟು ಐಟಮ್ ಇದ್ದರೆ ಸಾಕು. ಮೊದಲಿಗೆ ಒಂದು ಗ್ಯಾಸ್ ಸ್ಟವ್ನ ಹಚ್ಚಿಟ್ಕೊಳ್ಳೋಣ. ಗ್ಯಾಸ್ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಆ ಕುಕ್ಕರ್ಗೆ 1 ಲೀಟ್ರ್ ಅಳತೆನ, 1 kg ಚಕ್ಲಿನ ಮಾಡ್ತಾಯಿದ್ದೀವಿ. ಅದಕ್ಕೆ 1 ಲೀಟ್ರ್ ಅಳತೆಯ ಒಂದು ನೀರನ್ನು ಹಾಕ್ಕೊಳ್ಳೋಣ. 1 ಲೀಟ್ರ್ ಅಳತೆಗೆ ನೀರನ್ನು ಹಾಕ್ಕೊಂಡು ಮತ್ತೆ ಇನ್ನೊಂದು ಸೈಡಲ್ಲಿ ಗ್ಯಾಸ್ ಹಚ್ಚಿಟ್ಕೊಂಡು ಒಂದು ಬಾಣಲಿನ ಇಟ್ಕೊಳ್ಳುವ. ಬಾಣಲಿ ಇಟ್ಕೊಂಡು ಅದಕ್ಕೆ 1/4 ಲೀಟ್ರು ಅಳತೆ ಗ್ಲಾಸ್ನಲ್ಲಿ ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳನ್ನ ಹಸಿ ವಾಸನೆ ಹೋಗೋವರೆಗೂ ಹುರಿದ್ಕೋಬೇಕು. ಅದೇ ಗ್ಲಾಸ್ ಅಳತೆಯ 1/4 ಗ್ಲಾಸು, ಅಂದರೆ ಇಷ್ಟು ಚಿಕ್ಕ ಗ್ಲಾಸ್ ಆದ್ರಾಗುತ್ತೆ. ಇದರಲ್ಲಿ ಕಡಲೆಬೇಳೆ ಹಾಕಿ ಅದ್ರ ಜೊತೆನೇ ಒಟ್ಟಿಗೆ ಹುರಿದು ನೀಟಾಗಿ ತೊಳೆದು ಕುಕ್ಕರಲ್ಲಿ ನೀರು ಕಾಯೋಕ್ಕಿಟ್ಟಿದ್ವಲ್ಲ ಅಲ್ಲಿಗೆ ಹಾಕಿ 5 ವಿಷಲ್, 5 6 ಎಷ್ಟಾದರೂ ಆಗ್ಬೋದು, ಇದನ್ನು ಕೂಗಿಸ್ಕೋಬೇಕು. ವಿಷಲೆಲ್ಲ ಕೂಗಿಸಿ ಇದು ಚೆನ್ನಾಗಿ ಆರಿದ ಮೇಲೆ, ತಣ್ಣಗಾದ ಮೇಲೆ ಈ ಹಿಟ್ಟನ್ನು ಒಂದು ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕು. ಅಂದರೆ ಚೆನ್ನಾಗಿ ಬೆಂದಿರುತ್ತೆ ಉದ್ದಿನಕಾಳು, ಕಡಲೆಬೇಳೆ ಎಲ್ಲ, ಆದರೂ ಸ್ವಲ್ಪ ಕಾಳು ಕಾಳು ಥರ ಇರುತ್ತಲ್ಲ, ಅದೆಲ್ಲ ಎಣ್ಣೆಲಿ ಸಿಡಿಬಾರ್ದು ಅಂತ ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕು. ಇದನ್ನು ಈ ರೀತಿ ರುಬ್ಬೋದ್ರಿಂದ ಹಿಟ್ಟು ನಮಗೆ ತುಂಬ ಜಾಸ್ತಿ ಒದಗ್ತದೆ. ಪೌಡ್ರು ಬಿಡಿಸಿದ್ರೆ ಅಷ್ಟು ನಮಗೆ ಚಕ್ಲಿ ಸಿಗಲ್ಲ. ಈ ಥರ ಮಾಡಿದ್ರೆ ಸುಮಾರು 1 kgಗೆ ತುಂಬ ಒಂದು ಬಾಕ್ಸ್ ತುಂಬ ಚಕ್ಲಿ ಆಗುತ್ತೆ. ಇವಾಗ ನಾವೇನು ಮಾಡೋದು, ಅದೇ ಅಳತೆ ಯಾವಾಗ ಗ್ಲಾಸ್ ತಗೊಂಡಿದ್ದೋ ಅದೇ ಅಳತೆನ ಅರ್ಧ ಗ್ಲಾಸು ಕಡಲೆನ ಪುಡಿ ಮಾಡ್ಕೋಬೇಕು. ಮಿಕ್ಸಿ ಜಾರಲ್ಲಿ ನುಣ್ಣಗೆ ಪುಡಿ ಮಾಡಿ ಇಟ್ಕೊಬೇಕು. ಇದಕ್ಕೆ ಇಷ್ಟೇ ಸಾಕು. 1 kg ಅಳತೆಗೆ ಕಾಲು ಗ್ಲಾಸ್, 1/4 kg ಗ್ಲಾಸಲ್ಲಿ ಅರ್ಧ ಅಳತೆ ತಗೊಂಡು ಪೌಡ್ರನ್ನ 1 kg ಅಂದರೆ ಒಂದು ಸೇರು ಅಂತೀವಿ ಇದಕ್ಕೆ. ಈ ಸೇರಲ್ಲಿ ಒಂದು ಸೇರು ಅಕ್ಕಿ ಹಿಟ್ಟು, ರುಬ್ಕೊಂಡಿರೋಂಥ ಉದ್ದಿನ ಹಿಟ್ಟು, ಉಪ್ಪು ರುಚಿಗೆ ತಕ್ಕಷ್ಟು, ಒಂದೆರಡು ಸ್ಪೂನು ಜೀರಿಗೆ, ಒಂದೆರಡು ಸ್ಪೂನು ಎಳ್ಳು, ಜೊತೆಗೆ ಒಂದು 5 ಚಮಚದಷ್ಟು ಕುದಿಯುವಂತಹ ಎಣ್ಣೆನ ಹಾಕಬೇಕು. ಹಾಕಿ ರೊಟ್ಟಿ ಹಿಟ್ಟು ಅದಕ್ಕೆ ಹಿಟ್ಟನ್ನು ಕಲಿಸ್ಕೊಂಡು ಈ ರೀತಿ ಚಕ್ಲಿ ಒರಳಲ್ಲಿ ಒತ್ತುತ್ತಾ ಹೋಗಬೇಕು ಚಕ್ಲಿಗಳನ್ನ. ನೋಡಿ, ಎಷ್ಟೇ ಫಾಸ್ಟಾಗಿ ಒತ್ತಿದ್ರೂ ಚಕ್ಲಿ ಕೀಳೋದಾಗಲಿ ಮುರಿಯೋದಾಗಲಿ ಆಗಲ್ಲ. ಇದನ್ನು ಚಿಕ್ಕ ಮಕ್ಕಳು ಕೂಡ ಒತ್ಬೋದು, ಅಷ್ಟು ಈಸಿಯಾಗಿ ಮಾಡ್ಕೋಬೋದು. ಸ್ವಲ್ಪ ರೊಟ್ಟಿ ಹಿಟ್ಟಿನ ಅದಕ್ಕಿಂತ ಚೂರು ಗಟ್ಟಿಯಾಗಿ ಮಾಡ್ಕೊಳ್ಳಿ. ಮತ್ತು ಎಣ್ಣೆ ಹದವಾಗಿ ಕಾದಿರಬೇಕು. ಈಗ ಒಂದೊಂದಾಗಿ ಹಾಕ್ತಾ ಹೋದರೆ ಚಕ್ಲಿ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ಎಷ್ಟೇ ದಿನ ಚಕ್ಲಿ ಇಟ್ಟರೂ ಮೆತ್ತಗಾಗಲ್ಲ, ತಿನ್ನೋಕ್ಕಂತೂ ತುಂಬ ರುಚಿಯಾಗಿರುತ್ತೆ. ಮತ್ತು ಹೆಚ್ಚು ಚಕ್ಲಿ ಸಿಗುತ್ತೆ. 1 kg ಅಳತೆಗೆ ಸುಮಾರು ಒಂದು ಬಾಕ್ಸ್ ತುಂಬ ಚಕ್ಲಿ ಮಾಡ್ಕೋಬೋದು. ನೋಡಿ, ನೊರೆ ಕಡಿಮೆ ಆದಮೇಲೆ 5 ನಿಮಿಷ ಚಕ್ಲಿ ಬೆಂದಾದಮೇಲೆ ಈ ರೀತಿ ಚಕ್ಲಿ ಬಂದಿದೆ. ಮೇಲೆ ನೊರೆ ಎಲ್ಲ ಹೋದ್ಮೇಲೆ ಈ ರೀತಿ ಆದಾಗ ಚಕ್ಲಿನ ನಾವು ತಗೋಬೇಕು. ಎಣ್ಣೆಯಿಂದ ತೆಗೆದಾಗ ನೋಡಿ, ಎಷ್ಟು ಮಡಿಯಾಗಿ ಅಂದರೆ ಎಷ್ಟು ಬಿಳುಪಾಗಿ ಸ್ಮೂತಾಗಿ ಚಕ್ಲಿ ಬಂದಿದೆ ಅಂತ. ಇದೇ ರೀತಿ ನಾನು ಹೇಳಿರೋ ಅಳತೆಗೆ ಕರೆಕ್ಟಾಗಿ ಚಕ್ಲಿನ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಿಜವಾಗ್ಲೂ ಚಕ್ಲಿ ನೀವು ಮತ್ತೆ ಪದೇ ಪದೇ ಈ ರೀತಿ ಮಾಡ್ಕೋತೀರಾ, ಅಷ್ಟು ಚೆನ್ನಾಗಿ ಬರುತ್ತೆ. ಇದು ನಮಗೆ ನಮ್ಮ ಅಜ್ಜಿ ತಿಳಿಸ್ಕೊಟ್ಟಿದ್ದು, ಆದರೆ ಅಜ್ಜಿ ಇವಾಗಿಲ್ಲ. ಆದರೆ ಅಜ್ಜಿ ಹೇಳ್ಕೊಟ್ಟಿರೋಂಥ ತುಂಬ ರೆಸಿಪಿಗಳನ್ನ ನಾವು ಮನೇಲಿ ಮಾಡ್ಕೊಂಡು ತಿಂತೀವಿ. ನೀವು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಆವಾಗಲೇ ಹೇಳ್ದಾಗೆ ಚಿಕ್ಕ ಮಕ್ಕಳು ಕೂಡ ಈ ಚಕ್ಲಿನ ಮಾಡ್ಬೋದು ಅಂತ ಹೇಳಿದೆ. ನನ್ನ ಮಗನೂ ಟ್ರೈ ಮಾಡ್ತೀನಿ ಕೊಡಿಯಮ್ಮ ಅಂತ ಚಕ್ಲಿ ಒತ್ತಿದ್ದಾನೆ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.